ನಮ್ಮ ಹತ್ರ ಇರುವಂಥ ಒಂದೇ ಡೇರೆ ಗಿಡದಿಂದ ಅನೇಕ ಡೇರೆ ಗಿಡಗಳನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಯಾಕಂತಂದರೆ ಈ ವರ್ಷ ನಮ್ಮ ಹತ್ರ ಒಂದು ವೆರೈಟಿ ಡೇರೆ ಗಿಡ ಒಂದೇ ಗಿಡ ಇತ್ತು ಅಂತಂದರೆ ಮುಂದಿನ ವರ್ಷ ಅದು ಆ ಗಡ್ಡೆ ಚಿಗುರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಮ್ಮೆ ಚಿಗುರಲ್ಲ, ಕೊಳ್ತೋಗ್ಬಿಡತ್ತೆ, ಹೀಗೆಲ್ಲ ಆಗಿಬಿಡುತ್ತೆ. ಅದಕ್ಕೆ ಒಂದು ವೆರೈಟಿ ಡೇರೆ ಗಿಡನ 2ರಿಂದ 3 ಗಿಡನಾದರೂ ಇಟ್ಕೋಬೇಕಾಗತ್ತೆ. ಹಾಗೆ ಇಟ್ಕೋಬೇಕು ಅಂತಂದರೆ ಈ ವರ್ಷ ಈ ಡೇರೆ ಗಡ್ಡೆ ಚಿಗುರಿದಾಗಲೇ ನಾವು ಬೇರೆ ಗಿಡನ ಮಾಡ್ಕೋಬೇಕಾಗತ್ತೆ. ಕೆಲವೊಮ್ಮೆ ಒಂದೇ ಗಿಡ ಬಂದುಬಿಡುತ್ತೆ, 2-3 ಗಿಡ ಎಲ್ಲ ಬರಲ್ಲ ಗಡ್ಡೆಯಿಂದ. ಆಗ ಕೂಡ ನಾವು ಬೇರೆ ಗಿಡನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಕಟ್ಟಿಂಗನ್ನು ತೊಗೊಳ್ಬೇಕು, ಹೇಗೆ ಕಟ್ಟಿಂಗ್ನ ಹಾಕ್ಕೊಳ್ಬೇಕು ಅದರಿಂದ ಅನ್ನೋದನ್ನು ತೋರಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೋಡಿ ಫ್ರೆಂಡ್ಸ್, ಡೇರೆ ಗಿಡ ಚಿಕ್ಕ ಕಟಿಂಗ್ ಹಾಕಿರುವಂಥದ್ದು ಕೊಳಿತಾ ಇತ್ತು. ಅದನ್ನು ಯಾವ ರೀತಿ ಸೇವ್ ಮಾಡಿ ನಾವು ಬೆಳೆಸ್ಕೊಳ್ಬೋದು ಅನ್ನೋದನ್ನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಅದರ ರಿಸಲ್ಟ್ನ ಈಗ ಶೇರ್ ಮಾಡ್ತಾ ಇದ್ದೀನಿ, ನೀವೇ ನೋಡ್ಬೋದು. ಇಷ್ಟೊಂದು ಚಿಕ್ಕ ಕಟಿಂಗು ಇದು. ಇದ್ರ ಗ್ರೋತ್ ಯಾವ ರೀತಿ ಇದೆ ಅಂತ ನೀವೇ ನೋಡ್ಬೋದು. ಈಗ ತುಂಬ ಈಸಿಯಾಗಿಯೇ ಗ್ರೋ ಮಾಡ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ರಿಸಲ್ಟ್ ನೀವೇ ನೋಡ್ಬೋದು. ನೋಡಿ ಎಷ್ಟು ಚಿಕ್ಕ ಕಟಿಂಗು ಅಂತ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಬೇರು ಮಾತ್ರ ಬಂದಿದೆ ಇದಕ್ಕೆ. ಗಡ್ಡೆ ಆಗೋದಕ್ಕೆ 1.5 ತಿಂಗಳನ್ನಾದರೂ ಆಗಬೇಕಾಗತ್ತೆ ಮಳೆಗಾಲದಲ್ಲಿ. ಮಳೆಗಾಲದ ನಂತರ ನಾವು ಡೇರೆ ಕಟ್ಟಿಂಗನ್ನು ಹಾಕ್ಕೊಂಡ್ರೆ 3 ತಿಂಗಳನ್ನಾದರೂ ಅದನ್ನು ಸೇವ್ ಮಾಡ್ಕೋಬೇಕಾಗತ್ತೆ. ಗಡ್ಡೆ ಅಷ್ಟು ಬೇಗ ಆಗಲ್ಲ, ಮಳೆಗಾಲದಲ್ಲಿ ತುಂಬ ಬೇಗ ಆಗತ್ತೆ. ನೋಡಿ, ಇದರದ್ದು ಗಿಡ ಒಂದು ಗಿಡ ಇತ್ತು, ಅದು ಕೊಳಿತಾ ಇತ್ತು. ಅದನ್ನು ಆ ಕಡೆ ಈ ಕಡೆ ಬ್ರ್ಯಾಂಚನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಅದರದ್ದು 3 ಗಿಡ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೀವೇ ನೋಡ್ಬೋದು ಯಾವ ರೀತಿ ಬೇರು ಬಂದಿದೆ ಇದಕ್ಕೆ ಅಂತ. ನೋಡಿ ಫ್ರೆಂಡ್ಸ್, ಇವೆಲ್ಲನೂ ಅಷ್ಟೇ. ಮತ್ತೊಂದು ತುಂಬ ಚಿಕ್ಕ ಕಟಿಂಗ್ ಅದು. ಒಂದು ಕವರಲ್ಲಿ 2 ಹಾಕ್ಕೊಂಡ್ಬಿಟ್ರೆ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ ತೆಗೆಯೋದು. ನೋಡಿ, ಇವುಗಳನ್ನೆಲ್ಲ ನಾನು ಇವತ್ತು ರಿಪೋರ್ಟ್ ಮಾಡ್ಕೊಳ್ತೀನಿ, ಸ್ವಲ್ಪ ದೊಡ್ಡ ಕವರ್ಗೆ ಹಾಕ್ಕೊಳ್ತೀನಿ. ಈ ರೀತಿ ಎಲ್ಲ ಮಾಡಿಬಿಟ್ಟು ನಾವು ಚಿಕ್ಕ ಚಿಕ್ಕ ಕಟಿಂಗನ್ನೆಲ್ಲ ಹಾಕ್ಕೊಂಡು ಕೂಡ ಡೇರೆ ಗಿಡನ ಸೇವ್ ಮಾಡ್ಕೊಳ್ಬೋದು. ನೋಡಿ, ಕೆಳಗಡೆ ಸ್ಟೆಮ್ಮಿಂದ ಕೂಡ ಚಿಗುರು ಬರ್ತಾ ಇದೆ. ಸ್ವಲ್ಪ ದೊಡ್ಡದಾಗಿರುವಂಥ ಡೇರೆ ಕಟಿಂಗ್ನ ಹೇಗೆ ಹಾಕ್ಕೊಳ್ಳೋದು ಅನ್ನೋದನ್ನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಅದನ್ನು ಕೂಡ ಯಾರಾದರೂ ನೋಡಿಲ್ಲ ಅಂತಂದರೆ ನೋಡ್ಬೋದು. ನೋಡಿ ಯಾವ ರೀತಿ ಗ್ರೋತ್ ಇದೆ ಅಂತ. ಕೆಲವೊಂದು ಕಟಿಂಗ್ಗಳು ಚಿಗುರು ಬಂದಿಲ್ಲ, 80% ಕಟಿಂಗ್ಗಳು ಗ್ರೋತ್ ಆಗಿದೆ.
ತುಂಬ ಕಟಿಂಗನ್ನು ನಾನು ಹಾಕ್ಕೊಂಡಿಲ್ಲ ಈ ವರ್ಷ. ಕಟಿಂಗ್ ಹಾಕಿದಾಗ ಮೇನ್ ಸ್ಟೆಮ್ ಕೋಳಿತ್ತು, ಪಕ್ಕದಲ್ಲಿ ಏನಾದರೂ ಬ್ರ್ಯಾಂಚಸ್ ಇತ್ತು ಅಂತಂದರೆ ಅದನ್ನು ಕೂಡ ಹಾಕಿ ನಾವು ಸೇವ್ ಮಾಡ್ಕೊಳ್ಬೋದು. ನೋಡಿ, ಇದೆಲ್ಲ ಅದೇ ಗಿಡ. ಒಂದು ಕಟಿಂಗಿಂದ ನಾನು 3 ಗಿಡನ ಈಗ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಒಂದೇ ಗಿಡ ಹುಟ್ಕೊಳ್ತು ಅಂತಂದರೆ ಅಕ್ಕಪಕ್ಕದಲ್ಲಿ ಬ್ರ್ಯಾಂಚಸ್ಗಳೆಲ್ಲ ಹೊರಡುತ್ತೆ. ಆ ಥರ ಬ್ರ್ಯಾಂಚಸ್ ಹೊರಡೋದಕ್ಕೆ ಪಿಂಚಿಂಗ್ನ ಮಾಡ್ಕೋಬೇಕಾಗತ್ತೆ. ಪಿಂಚಿಂಗ್ ಮಾಡಿ ಒಂದು 8ರಿಂದ 10 ದಿವಸದಲ್ಲಿ ಈ ರೀತಿ ಬ್ರ್ಯಾಂಚಸ್ಗಳೆಲ್ಲ ಬರುತ್ತೆ. ಆ ಬ್ರ್ಯಾಂಚಸ್ಗಳನ್ನು ನಾವು ಕಟ್ ಮಾಡಿಬಿಟ್ಟು, ಅಂದರೆ ನೋಡಿ ಈ ರೀತಿ ಬ್ರ್ಯಾಂಚಸ್ ಬಂದಿದೆ, ಇದಕ್ಕೆ ಇಷ್ಟು ಚಿಕ್ಕ ಬ್ರ್ಯಾಂಚಸ್ನೇ ನಾವು ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಬೋದು. ಈ ಗಿಡದ್ದು ನನ್ನ ಹತ್ರ ಇದು ಒಂದೇ ಗಿಡ ಇದೆ ಈ ವೆರೈಟಿದು. ಅದಕ್ಕೆ ನಾನು ಮತ್ತೊಂದೆರಡು ಗಿಡನ ರೆಡಿ ಮಾಡ್ಕೊಳ್ಳೋಣ ಅಂತ ಈ ರೀತಿ ಬ್ರ್ಯಾಂಚಸ್ನ ತೊಗೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಬ್ರ್ಯಾಂಚಸ್ ಹೊರಟಿರುತ್ತೆ. ಸ್ವಲ್ಪ ಕೆಳಗಡೆ ಇರುವಂಥ ಬ್ರ್ಯಾಂಚಸ್ಸು ತೊಗೊಳ್ಬೇಕಾಗತ್ತೆ. ಮೇಲ್ಗಡೆ ಇರುವಂಥದ್ದಕ್ಕೆ ಜಾಸ್ತಿ ನೀರು ತಾಗ್ತಾ ಇರುತ್ತೆ ಮೇನ್ ಸ್ಟೆಮ್ಮಿಗೆ. ಕೆಳಗಡೆ ಆದರೆ ಮೇಲ್ಗಡೆ ಎಲೆ ಎಲ್ಲ ಇರುತ್ತಲ್ಲ, ಅದು ಕವರ್ ಆಗಿರುತ್ತೆ, ನೀರೆಲ್ಲ ಸ್ಟೆಮ್ನ ಒಳಗಡೆ ಸೇರಲ್ಲ, ಗಿಡ ಸೇಫಾಗಿರುತ್ತೆ. ಅದಕ್ಕೆ ಕೆಳಗಡೆ ಇರುವಂಥ ಬ್ರ್ಯಾಂಚ್ನೇ ತೊಗೊಳ್ಬೇಕಾಗತ್ತೆ. ಹಾಗೆ ಮೇಲ್ಗಡೆ ಇರುವಂಥ ಮೇನ್ ಸ್ಟೆಮ್ಮಿಂದ ನಾವೇನಾದರೂ ಕಟ್ ಮಾಡ್ಕೊಂಡ್ವಿ ಪಿಂಚಿಂಗ್ ಮಾಡುವಾಗ ಅಂತಾದರೆ ಅದು ಗ್ರೋ ಆಗೋದು ಸ್ವಲ್ಪ ಕಷ್ಟ. ಯಾಕಂತಂದರೆ ಅದು ಸ್ವಲ್ಪ ದಪ್ಪ ಆಗಿರುತ್ತೆ ಆ ಸ್ಟೆಮ್ಮು, ಸ್ವಲ್ಪ ಒಳಗಡೆ ಎಲ್ಲ ಪೊಳ್ಳಾಗಿರುತ್ತೆ. ಆ ರೀತಿ ಕಟಿಂಗ್ಗಳು ಗ್ರೋ ಆಗಲ್ಲ. ನೋಡಿ, ಈ ರೀತಿ ಕಟಿಂಗ್ಗಳನ್ನೇ ನಾವು ತಗೊಂಡು ಮರಳು ಮಿಶ್ರಿತ ಮಣ್ಣಲ್ಲಿ ಹಾಕಿಟ್ಕೊಂಡ್ರೆ ಯಾವ ರೀತಿ ಬೇರು ಬಂದಿದೆ ಅಂತ ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಲ್ಲ, ಅದೇ ರೀತಿ ಬೇರು ಬರುತ್ತೆ. ನೋಡಿ ಫ್ರೆಂಡ್ಸ್, ಸ್ವಲ್ಪ ನೀರನ್ನ ಹಾಕ್ಕೊಂಡಿದ್ದೀನಿ. ನೀರು ತಗೋವಂಥ ಜಾಗದಲ್ಲಿ ಇಟ್ಟರೆ ಆಯಿತು. ತುಂಬ ಮಳೆ ಬರೋದ್ರಲ್ಲಿ ಇಡಬಾರ್ದು, ತುಂಬ ಎಳೆತಾಗಿರುವಂಥ ಕಟಿಂಗ್ಗಳೆಲ್ಲ ಕೊಳ್ತೋಗ್ಬಿಡುತ್ತೆ. ಸ್ವಲ್ಪ ಗ್ರೋ ಆದಮೇಲೆ ನಾವು ರಿಪೋರ್ಟ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಬ್ರ್ಯಾಂಚಸ್ನ ತಗೊಳ್ಬೇಕಾಗತ್ತೆ. ಕೆಳಗಡೆ ಒಂದೇ ನೋಡ್ ಕೂಡ ನಾವು ಮರಳು ಮತ್ತು ಮಣ್ಣಲ್ಲಿ ಹಾಕ್ಕೊಂಡ್ರೂ ಕೂಡ ಡೇರೆ ಗಿಡಗಳು ಚೆನ್ನಾಗಿಯೇ ಗ್ರೋ ಆಗುತ್ತೆ ಈ ಟೈಮ್ನಲ್ಲಿ. ನೋಡಿ, ಈ ರೀತಿ ಎಲೆನೆಲ್ಲ ತೆಗೆದುಬಿಟ್ಟು ನಾನು ಮರಳು ಮಿಶ್ರಿತ ಮಣ್ಣಲ್ಲಿ ಹಾಕ್ಕೊಳ್ತೀನಿ. ನಮ್ಮ ಫ್ರೆಂಡ್ಸಿಗೆ ಯಾರಿಗಾದ್ರೂ ಬೇಕಂತಂದರೆ, ರಿಲೇಷನ್ನಿಗೆ ಯಾರಿಗಾದ್ರೂ ಬೇಕಂತಂದರೆ ಈ ರೀತಿ ನಾವು ಗಿಡನ ಕೊಡ್ಬೋದು. ನಮ್ಮ ಹತ್ರ ಒಂದು ಗಿಡ ಇತ್ತು ಅಂತಂದರೂ ಕೂಡ ಈ ರೀತಿ ಬ್ರ್ಯಾಂಚಸ್ನ ಕೊಟ್ಕೊಂಡ್ರೆ ಅವರಾದರೂ ಗ್ರೋ ಮಾಡಿಕೊಂಡ್ರೆ, ನಮ್ಮ ಹತ್ರ ಇಲ್ಲ ಅಂತಂದರೆ ಅವ್ರ ಹತ್ರನಾದರೂ ಇರುತ್ತೆ. ಸೊ ಈ ರೀತಿ ಕಟಿಂಗ್ನ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಕಟಿಂಗ್ ಆದರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ನೋಟ್ಸ್ ಇರುತ್ತಲ್ಲ, ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಈ ಥರದ್ದೇ ನಾನು ಒಂದು 4-6 ಕಟಿಂಗ್ನ ತಗೊಂಡು ಹಾಕ್ಕೊಳ್ತೀನಿ.
ನೋಡಿ ಫ್ರೆಂಡ್ಸ್, ತುಂಬ ಚಿಕ್ಕ ಕಟಿಂಗ್ ಕೂಡ ತೊಗೊಂಡಿದ್ದೀನಿ, ಅದು ಕೂಡ ಚೆನ್ನಾಗಿಯೇ ಗ್ರೋ ಆಗುತ್ತೆ. ತುಂಬ ಮಳೆ ಇರೋ ಜಾಗದಲ್ಲಿ ಆ ಕಟಿಂಗ್ನ ನಾವು ಇಡಬಾರ್ದು. ಸ್ವಲ್ಪ ಮಳೆ ನೀರು ಸಿಡಿತಾ ಇರೋ ಕಡೆ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ನೋಡಿ, ಪಿಂಚಿಂಗ್ನ ಯಾವ ರೀತಿ ಮಾಡಬೇಕು, ಯಾವ ರೀತಿ ಮುಂಜಾಗ್ರತಾ ಕ್ರಮನ ಅನುಸರಿಸ್ಕೊಳ್ಬೇಕು ಪಿಂಚಿಂಗ್ ಮಾಡಬೇಕಿದ್ರೆ ಅನ್ನೋದನ್ನು ಕೂಡ ಆಲ್ರೆಡಿ ಶೇರ್ ಮಾಡಿದ್ದೀನಿ ನಾನು. ಯಾರಾದರೂ ನೋಡಿಲ್ಲ ಅಂತಂದರೆ ನೋಡಿ, ಯಾವ ರೀತಿ ಗಿಡ ಬುಷಿಯಾಗಿ ಬಂದಿದೆ ಅಂತ ನೀವೇ ನೋಡ್ಬೋದು. ನೋಡಿ, ಎಲ್ಲ ಕಡೆ ಬ್ರ್ಯಾಂಚಸ್ ಬರ್ತಾ ಇದೆ. ಈ ರೀತಿ ಬ್ರ್ಯಾಂಚಸ್ಗಳು ಬಂದಾಗ ನಾವು ತುಂಬ ಗಿಡನ ಕೂಡ ರೆಡಿ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಒಂದೇ ಗಿಡ ಇತ್ತು ಅಂತಂದರೆ ನೆಕ್ಸ್ಟ್ ಇಯರ್ ಅದು ಚಿಗುರುತ್ತೆ ಅಂತ ಖಂಡಿತ ಹೇಳೋಕ್ಕಾಗಲ್ಲ. ತುಂಬ ಟೈಮ್ ಚಿಗುರಲ್ಲ ಕೆಲವೊಮ್ಮೆ. ಅದಕ್ಕೆ ಒಂದು ಎರಡು ಗಿಡನಾದರೂ ರೆಡಿ ಮಾಡ್ಕೊಳ್ಬೇಕು. ನಮ್ಮ ಅಕ್ಕಪಕ್ಕದವ್ರಿಗೆ, ರಿಲೇಷನ್ಗೆ ಯಾರಿಗಾದರೂ ಕೊಟ್ಕೊಂಡ್ರೆ ಅವ್ರು ಗ್ರೋ ಮಾಡ್ಕೊಂಡಿದ್ದಿದ್ರೆ ನಮ್ಮ ಹತ್ರ ಇಲ್ಲ ಅಂತಂದರೆ ಅವ್ರು ಕೂಡ ನಮಗೆ ಗಿಡನ ಅವ್ರ ಹತ್ರ ಕೂಡ ತೊಗೊಳ್ಬೋದು ನಂತರ. ನೋಡಿ ಯಾವ ರೀತಿ ಬುಷಿಯಾಗಿ ಬಂದಿದೆ ಅಂತ. ಆಲ್ರೆಡಿ ಒಂದು ಫರ್ಟಿಲೈಸರ್ ಕೂಡ ನಾನು ಶೇರ್ ಮಾಡಿದ್ದೀನಿ. ಹಾಗೆ ಯಾವ ರೀತಿ ಸ್ಟಿಕ್ನೆಲ್ಲ ಕೊಟ್ಕೊಳ್ಬೇಕು ಅನ್ನೋದನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಕೂಡ ಒಂದು ಫರ್ಟಿಲೈಸರ್ನ ಶೇರ್ ಮಾಡ್ತೀನಿ. ತುಂಬ ಒಳ್ಳೆ ಫರ್ಟಿಲೈಸರ್ ಅದು. ಅದ್ರ ಹಾಕಿದ ಮೇಲೆ ನನ್ನ ಗಿಡಗಳೆಲ್ಲ ಎಷ್ಟು ಚೆನ್ನಾಗಿ ಬರ್ತಾ ಇದೆ, ನೀವು ನೋಡ್ಬೋದು ಯಾವ ರೀತಿ ಬಂದಿದೆ ಗಿಡಗಳೆಲ್ಲ ಅಂತ. ಕೆಲವೊಂದಕ್ಕೆ ಮೊಗ್ಗುಗಳು ಕೂಡ ಬರ್ತಾ ಇದೆ. ಡೇರೆ ಗಿಡದ ಬಗ್ಗೆ ಅಪ್ ಟು ಡೇಟ್ ವೀಡಿಯೋಗಳೆಲ್ಲ ನನ್ನ ಚಾನಲ್ನಲ್ಲಿದೆ. ಡೇರೆ ಗಡ್ಡೆಯಿಂದ ಬೆಳೆಸೋದು, ಗಿಡದಿಂದ, ಕಟಿಂಗಿಂದ ಯಾವ ರೀತಿ ಗ್ರೋ ಮಾಡ್ಕೊಳ್ಳೋದು ಅನ್ನೋದನ್ನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ನೆಲದಲ್ಲಿ ಹಾಕೋದು ಹೇಗೆ, ಗ್ರೋ ಬ್ಯಾಗ್ನಲ್ಲಿ ಹೇಗೆ ಎಲ್ಲನೂ ತಿಳಿಸ್ಕೊಟ್ಟಿದ್ದೀನಿ. ತುಂಬಾ ವೀಡಿಯೋಗಳಿದೆ ಡೇರೆ ಗಿಡದ ಬಗ್ಗೆ ನನ್ನ ಚಾನಲ್ನಲ್ಲಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನೋಡಿ. ಕೆಲವೊಂದನ್ನು ನಾನು ಎಂಡ್ ಕಾರ್ಡಲ್ಲಿ ಹಾಕಿಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇನ್ಫಾರ್ಮೇಟಿವ್ ಅನಿಸಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿ. ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಕಮೆಂಟಲ್ಲಿ ಕೇಳಿ, ನನಗೆ ಗೊತ್ತಿರೋದನ್ನು ಖಂಡಿತ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.